ನಮಸ್ಕಾರಪ್ಪ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದರಿ ಅಂತ ತಿಳ್ಕೊತೀನಿ. ಇವತ್ತು ಸಾಮ್ರಾಕ ನಮ್ಮ ಗಾಡಿ ನಿಂತೈತಿಲ್ಲಿ. ಇಲ್ಲಿಂದ ಇವಾಗ ನಾನು ಬೆಳಗಾವಿಗೆ ಹೊಂಟಿದ್ದೀನಿ. ಇವತ್ತು ಮಳಿನೂ ಸ್ವಲ್ಪ ಕಡಿಮೆ ಆಗೈತಿ. ಹಂಗಂತೇಳಿ ಇಲ್ಲಿ ಯಾರೋ ಚೀರಾತಿದ್ರು, ಮೋಸ್ಟ್ಲಿ ಸಬ್ಸ್ಕ್ರೈಬರ್ಸ್ ಇರ್ಬೋದು.
बात तो सही है। <laughs>
ಬರ್ರಿ ಹಂಗೆ ಮಾತಾಡ್ಕೊಂತ ನಾವು ಬೆಳಗಾವಿ ಹೋಗುನು ಅಂತ. ನಂದು ಗಾಡಿದು ಸ್ವಲ್ಪ ಕೆಲಸ ಐತಿ. ನಂದು ಗಾಡಿ ಕೆಲಸದಾಗ ಹೋಗಿರ್ತೀನಿ ನಾನು, ಗಾಡಿ ಕೆಲಸದಾಗ ವಿಡಿಯೋ ಮಾಡಿರ್ತೀನಿ ಹೆಚ್ಚಾನೆಚ್ಚ. ಅದನ್ನು ಬಿಟ್ರೆ ಮತ್ತೊಂದು ನನ್ನ ಫ್ರೆಂಡಿನೊಂದು ಸ್ಟೋರಿ ಹೇಳ್ಬೇಕಂತ ನಾ ಮಾಡತ್ತಿದ್ನಿ, ಆದ್ರೆ ಟೈಮ್ ಸಿಗಕ್ಕಿಲ್ಲ ಅಂತ ನಂಗೆ ಸ್ಟೋರಿ ಹೇಳೋಕ್ಕಾಗಕ್ಕಿಲ್ಲ. ಇವಾಗ ಸಿಕ್ಕೈತೆ ಟೈಮ್, ಆರಾಮ್ ಟೈಮ್ ಸಿಕ್ಕೈತಿ, ಆರಾಮ್ ಮಾತಾಡ್ಕೊಂತ ಹೋಗುನು ಬೆಳಗಾವಿ ಮಟ್ಟ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ಒಂದು ನನ್ನ ಪ್ರತಿಯೊಂದು ವೀಡಿಯೋ ನಿಮ್ಮ ಹತ್ರ ನಿಮ್ಮ ಕಡೆ ಬಂದು ಮುಟ್ಲಿ. ಓ ಅಂಕಲ್, ನನಗೆ ಅನ್ಸೋ ಮಟ್ಟಿಗೆ ಮಳೆ ಜೋರನ್ನ ಬರ್ತೈತೆ ಅನ್ನಿಸ್ತೈತಿ. ಯಾಕಂದ್ರೆ ಕ್ಲೌಡೆಲ್ಲ ನೋಡ್ಬೋದು ಯಾವ ರೀತಿ ಬಂದೈತಿ, ಫುಲ್ ಕಪ್ಪಾಗೈತಿ, ಮಳೆ ಬರ್ತೈತೆ ಅನ್ನಿಸ್ತೈತಿ. ಬರಲಿ, ಬಂದ್ರೆ ಮತ್ತೆ ಮೌಂಟ್ ಮಾಡಿದ್ದನ್ನು ಕ್ಯಾಮ್ರಾ ಮತ್ತೆ ತೆಗಿಬೇಕಾಕೈತಿ. ಇವಾಗ ಸಾಂಬ್ರಾ ವಿಮಾನ ನಿಲ್ದಾಣ ನಾ ಕ್ರಾಸ್ ಮಾಡಿದ್ದೀನಿ. ಹಾಂ, ಅದು ಏನು ಹೇಳ್ತೀನಿ ರೀ, ನನ್ನ ಫ್ರೆಂಡಿಂದ ಒಂದು ಸ್ಟೋರಿ ಹೇಳ್ಬೇಕು. ಸ್ಟೋರಿ ಏನಂತಂದ್ರೆ, ಡಾಟಲ್ಲ ಡಾಟ್ತನ ಸ್ಟೋರಿ ಏನಂತಂದ್ರೆ ಲವ್ ಸ್ಟೋರಿ. ಇವೇನಪ್ಪ ಈ ಲವ್ ಸ್ಟೋರಿ ಹೇಳಕತ್ತಾನ ಅಂತ ಅನ್ಬೋದು ನೀವು, ಆದ್ರೆ ಇದ ನಿಜ ರೀ, ಏನು ಮಾಡಕ್ಕೆ ಬರೋದಿಲ್ಲ. ನನ್ನ ದೋಸ್ತ ಒಂದು ಹುಡುಗಿನ ಲವ್ ಮಾಡಿದ್ದ. ಈ ಲವ್ ಅಂದ್ರೆ ಒಟ್ಟ ನನಗಂತೂ ಆಗಿ ಬರೋದಿಲ್ಲ. ಯಾಕಂಬಲ್ಲ ಲವ್ವಿಗೂ ನನಗೂ ಭಾಳ ದುಶ್ಮನಿ ಭಾಳ ಐತ್ರಿ. ಹಂಗೆ ಏನು ಹೇಳ್ಬೇಕಂದ್ರೆ ದುಶ್ಮನಿ ಭಾಳ ಅಂದ್ರೆ ಭಾಳ ಐತಿ, ಒಟ್ಟ ಆಗಿ ಬರೋದಿಲ್ಲ ನನಗೆ. ಇಲ್ಲಿ ಪೊಲೀಸರು ನಿಂತಾರ ನೋಡ್ರಿ, ಸರ್ಗಳು ನಿಂತಾರು. ಅಣ್ಣ ಪೊಲೀಸರು ನೋಡಿ ಹೊಸದಂಗ ಗಾಡಿ. ಹೆಲ್ಮೆಟ್ ಹಾಕೋರಿ ಮಾರ್ರೆ, ಹೆಲ್ಮೆಟ್ ಹಾಕೋರಿ, ಬಿದ್ದು ಸತ್ ಗಿತ್ತೇರಿ ಅವ್ನವ್ನ. ಹೆಲ್ಮೆಟ್ ಹಾಕೋತ ಬರ್ರಿ, ಸೇಫ್ಟಿ ರೂಲ್ಸ ಫಾಲೋ ಮಾಡೋದು ಬರ್ರಿ. ಹ್ಞೂ ನಾ ಏನು ಹೇಳ್ತಿದ್ನಿ, ನನ್ನ ದೋಸ್ತ ಒಂದು ಹುಡುಗಿನ ಇಷ್ಟಪಡತ್ತಿದ್ದ. ಅದು ಅವ್ನ ಲವ್ ಸ್ಟೋರಿ ಯಾವ ರೀತಿ ಐತಂದ್ರೆ, ಒಟ್ಟು ನನಗೆ ಒಂದು ಸೈಡ ದುಕಾನ್ ಹೋಗೋದೈತಿ, ಮತ್ತು ಒಂದು ಸೈಡ ನಗುನು ಬರತೈತ್ರಪ್ಪ, ಆ ರೀತಿ ಇತ್ತು. ಆದ್ರೆ ಅವ್ನ ಸ್ಟೋರಿ ಕೇಳಿ ನನ್ನ ಕಣ್ಣಾಗು ನೀರು ಬಂದು ಮಾರ್ರೆ. ಹಂಗೇನು ಬಂದು ಆಮೇಲೆ ಪಾಪ ಮೂರೇನ ನಾಲ್ಕು ವರ್ಷ ಲವ್ ಮಾಡಿದ್ದ. ಅವ್ನ ಲವ್ ಸ್ಟೋರಿ ಹೆಂಗೈತಂದ್ರೆ, ಇದು ಲೂಡೋ ಮತ್ತು ಇವು ಚೆಸ್ ಆನ್ಲೈನ್ ಗೇಮ್ಸ್ ಏನು ಇರ್ತಾವಲ್ಲ ರೀ, ಅದೇ ರೀತಿ ಇದು ಕ್ಯಾರಮ್. ಕ್ಯಾರಮ್ನ ಆನ್ಲೈನ್ ಯಾವಾಗ ಆಡೇ ಇಲ್ಲ, ಲೂಡೋ ಆಡೇನು ಬಿಡ್ರಿ ಮೊಬೈಲ್ದಾಗ, ಆದ್ರೆ ಕ್ಯಾರಮ್ನ ಯಾವಾಗ ಏನು ಮೊಬೈಲ್ದಾಗ ಆಡೇ ಇಲ್ಲ, ರಿಯಲಾಗಿ ಆಡಿದೇನು. ಆ ಕ್ಯಾರಮ್ದಾಗ ಏನೋ ಆನ್ಲೈನ್ ಅಂತ, ಆನ್ಲೈನ ಒಂದು ಹುಡುಗಿನ ಇಷ್ಟಪಡಕತ್ತ ಇವ, ಆಕಿಯು ಇವನ ಇಷ್ಟಪಡಕತ್ತಳು. ಹೆಂಗೋ ಏನೋ ಫ್ರೆಂಡ್ಸ್ ಆದರು ಕಾಂಟ್ಯಾಕ್ಟ್ ಎಲ್ಲ ಚೇಂಜ್ ಮಾಡ್ಕೊಂಡಿರ್ಬೇಕು. ಕ್ಯಾರಮಿಂದ ಡೈರೆಕ್ಟ ಇನ್ಸ್ಟಾಗ್ರಾಮ, ವಾಟ್ಸಪ್ಪ ಇಂಥ ಪ್ಲ್ಯಾಟ್ಫಾರ್ಮ್ಗೆಲ್ಲ ಬಂದಾರ ಇವರು ಅನ್ಸೋ ಮಟ್ಟಿಗೆ, ನನಗೆ ಗೊತ್ತಿರೋ ಮಟ್ಟಿಗೆ. ನನಗೆ ಹೇಳಿದನೋ ಹಿಂಗೆಲ್ಲ ಬಂದಿರ್ಬೋದು, ಆದ್ರೆ ನಾನು ನಿಮ್ಗೆ ಹೇಳಾಕತ್ತೀನಿ, ಬಂದಿರ್ಬೋದು. ಹಿಂಗೆಲ್ಲ ಬಂದು ಬಂದು ಕ್ಲೋಸ್ ಆಗಿ ಪ್ರಪೋಸ್ ಅದು ಮಾಡಿರ್ಬೋದು. ಆ ಹುಡುಗಿನ ಮಾಡಿರ್ಬೋದು, ನಂಗೆ ಗೊತ್ತಿರೋ ಮಟ್ಟಿಗೆ, ಅವ್ನು ಹೇಳಿರೋ ಮಟ್ಟಿಗೆ ನಾವು ಹುಡುಗಿನ ಮಾಡಿರ್ಬೋದು, ಇಲ್ಲ ಇವು ಮಾಡಿರ್ಬೋದು, ಏನು ಹೇಳಕ್ಕೆ ಬರಲ್ಲ. ಯಾಕಂದ್ರೆ ಲವ್ ವಿಷಯದಾಗ ಇವರು ಸುಳ್ಳು ಹೇಳ್ಬೋದು, ಅವರು ಸುಳ್ಳು ಹೇಳ್ಬೋದು, ಎರಡು ಕಡೆಯಿಂದ ಸುಳ್ಳು ಬರ್ಬೋದು, ಕರೆನೂ ಬರ್ಬೋದು. ಮ್ಯಾಟ್ರ್ ಏನಂತಂದ್ರೆ ಲವ್ ಮಾಡುವಂಗೆ ಮೂರು ವರ್ಷ ಹುಡುಗಿ ಕಡೆಯಿಂದನೂ ಚಲೋ ತಂಗೆ ಲವ್ ಮಾಡಿದಾರು, ಹುಡುಗನೂ ಬಿಟ್ಟು ಬಿಡ್ದ ಭಾಳ ಇಷ್ಟಪಟ್ಟಾನು, ತನ್ನ ಕೆಲಸ ಮಾಡ್ಕೊತ ತನ್ನ ಏಮೇನಿತ್ತಲ್ಲ ಅದನ್ನೆಲ್ಲ ಕೆಲಸ ಮಾಡ್ಕೊತ ತನ್ನ ಏಮ್ ಕಡೆ ಗಮನ ಕೊಟ್ಕೊತ ಹುಡುಗಿಗೂ ಟೈಮ್ ಕೊಟ್ಕೊತ ಸರಳ ಚಲೋ ಅದಾನ ರೀ. ಹುಡುಗಿನೂ ಹಂಗೆ ಚಲೋ ಅದ, ತನ್ನ ಕೆಲಸ ಮಾಡ್ಕೊತ ಕಾಲೇಜ್ ಹೋಗ್ತಾ ಬರ್ತಾ ಎಲ್ಲ ಸರಳ ಅದಾಳ. ಹುಡುಗಿ ಯಾವ ಊರಂದ್ರೆ ಸಾರಿ ಯಾವ ಸ್ಟೇಟ್ ಅಂದ್ರೆ ಮಹಾರಾಷ್ಟ್ರ, ಇವನಿರೋದು ಕರ್ನಾಟಕ, ಅದು ಬೆಳಗಾವ್ದಾಗ. ಮ್ಯಾಟ್ರ್ ಏನಾಗೈತೆ ಅಂದ್ರೆ ಇವಾಗ ಅವರ ಲವ್ ಮಾಡಕತ್ತ ಮೂರರಿಂದ ನಾಲ್ಕು ವರ್ಷ ಆಗೈತಿ. ಇನ್ನು ಅವರ ಮದ್ವೆ ಸ್ಟೇಜಿಗೆ ಬಂದು ನಿಂತಾರ. ರಿಯಲ್ ವಿಷಯ ಇರೋದ ಇಲ್ಲೇ ಐತ್ರಿ. ಮದ್ವೆ ಸ್ಟೇಜಿಗೆ ಬಂದು ನಿಂತಿದಾರು, ಹುಡುಗಿ ಮನ್ಯಾಗ ಒಪ್ಪುವಾರು. ಹುಡುಗ ಕನ್ನಡಿಗ, ಕನ್ನಡದ ಹುಡುಗ, ಆದ್ರೆ ಅವ ಹಿಂದೂನೇ, ಅವ ಹಿಂದೂನೇ, ಹುಡುಗಿ ಮರಾಠಿ, ಹುಡುಗಿ ಕಾಸ್ಟು ಮರಾಠ, ಅರ್ಥ ಆಯ್ತ್ರಿ? ಆದ್ರೆ ಅಕ್ಕಿ ಹಿಂದೂನೇ. ಆದ್ರೆ ಹುಡುಗಿ ತಂದೆ ತಾಯಿ ಏನದಾರಲ್ಲ, ಅವ್ರ ಅಣ್ಣ ತಮ್ಮ ಈ ಹುಡುಗ ಅಂದ್ರೆ ನಮ್ಮ ಫ್ರೆಂಡಿಗೆ ಅಗ್ರಿ ಆಗುವಾರ, ಹ್ಞೂ ಅನ್ನುವಾರು, ಒಪ್ಪುವಾರು. ಅದಕ್ಕೆ ಇವ ಭಾಳ ಏನು ಗುದ್ದಾಡತಾನ, ಹ್ಞೂ ಅನ್ನಿಸ್ಬೇಕು ಹೆಂಗಾರ ಮಾಡಿ, ಇನ್ನೇನ ಜಾಬ್ ಅಂತೂ ಎಲ್ಲ ಸೆಟಲ್ ಆಯ್ತು, ಜಾಬ್ದು ಎಲ್ಲ ಸಿಗ್ತೈತಿ, ಯಾಕೆ ಚಲೋನು ಕಲಿತಾನವ, ಸೈನ್ಸು ಸೈನ್ಸ್ ಮಾಡಿ ಮತ್ತು ಡಿಗ್ರಿ ಮಾಡಿ ಮತ್ತು ವಾಪಸ್ I T I ಮಾಡಿ ಮತ್ತು ಒಂದು ಬೇರೆ ಕೋರ್ಸ್ ಏನೋ ಮಾಡಿ ಮತ್ತೇನೋ ಜಾಬ್ ಮಾಡಕತ್ತಾನು ಎತ್ರಾಗ ಫೈರ್ ಬ್ರಿಗೇಡ್ದಾಗ ಆತು ಮಾಡಕತ್ತಾನು. ಎಲ್ಲ ಲೈಫ್ ಚಲೋ ಹೊಂಟಿತ್ತು. ಆದ್ರೆ ಅವ್ರ ಹುಡುಗಿ ತಂದೆ ತಾಯಿ ಇಲ್ಲ ಅನ್ನಕತ್ತಾರು. ಯಾಕೆ ಇಲ್ಲ ಅನ್ನಕತ್ತಾರಂದ್ರೆ ಕಾಸ್ಟ್ ಪ್ರಾಬ್ಲಮ್. ಇವ್ರಿಗೆ ಒಂದು ನನಗೆ ಗೊತ್ತಿರೋ ಮಟ್ಟಿಗೆ ಎಕ್ಸಾಂಪಲಾಗಿ ಹೇಳೋದನ್ರಿ, ಇವರು ಲವ್ ಮಾಡುವಾಗ ಅದನ್ನೆಲ್ಲ ವಿಚಾರ ಮಾಡಬೇಕು. ನನಗೆ ಹುಡುಗಿಗೆ ಮುಂದೆ ದಿನ ಪ್ರಾಬ್ಲಮ್ ಆಕೈತೋ ಇಲ್ಲೋ, ಹ್ಞೂ ಆವಾಗ ಅನ್ನಿಸ್ತಿ ಅನ್ನಿಸ್ತಿರ್ಬೇಕು ಬಿಡ್ರಿ. ಹಾಗಾದ್ರೆ ನಾವು ಇಷ್ಟಪಟ್ಟು ಬೈಕ್ ತೊಗೊಂಡಿರ್ತೇವೆ, ನಾವು ನಮ್ಮ ಬೈಕ್ನ ಲವ್ ಮಾಡ್ತೇವೆ. ಆದ್ರೆ ಮನುಷ್ಯನ ಲವ್ ಮಾಡೋದು ಮಷಿನ್ ಲವ್ ಮಾಡೋದು ಭಾಳ ವ್ಯತ್ಯಾಸ ಐತಿ. ಆದ್ರೆ ನಾನು ನಿಮಗೆ ಒಂದು ಎಕ್ಸಾಂಪಲ್ ಎಕ್ಸಾಂಪಲ್ ಕೊಡಾಕತ್ತೀನಿ ಹೆಂಗಂತೇಳಿ. ಅಂದ್ರೆ ನನಗೆ ಗಾಡಿ ನಂಗೆ ನನಗೆ ಬಿಟ್ಟಿರೋಕ್ಕಾಗಲ್ಲ. ನಂದು ಫಸ್ಟ್ ಲವ್ ಇದೆ, ಲಾಸ್ಟ್ ಲವ್ ಇದೆ.
ಅದೇ ಥರ ಅವು ತನ್ನ ಹುಡುಗಿನ ಭಾಳ ಇಷ್ಟಪಡಕತ್ತಾನ. ಆದ್ರೆ ಆ ಹುಡುಗಿ ಕಡೆದವ್ರ ಒಪ್ಕೋವಾರ. ಇವ ಸಾರಿ ಆಕಿ ಹುಡುಗಿ ಏನು ಅದಾಳಲ್ರಿ, ಆಕಿ ಬಾ ಒಂದ್ಸಲ ಮನ್ಯಾಗ ಮಾತಾಡೋಂಕ್ಯ ಅಂತ ಕಸ ಮಹಾರಾಷ್ಟ್ರಾಗ ಕರೆಸ್ಕೊಂಡಿದ್ದಾಳೆ. ಮಹಾರಾಷ್ಟ್ರದಾಗ ಇವಂಗೆ ಏನು ಪ್ರಾಬ್ಲಮ್ ಮಾಡಿದಾರಂದ್ರೆ, ಮಹಾರಾಷ್ಟ್ರದಾಗ ಇವ ಒಬ್ಬ ಹೋಗಿದ್ದಾನೆ ಹುಡುಗಿಗೆ ಮೀಟಾಗಿ ಮತ್ತು ಅವ್ರ ಮನ್ಯಾಗೆಲ್ಲ ಹಿಂಗೆ ಮಾತಾಡಬೇಕು ಹಿಂಗೆ ಹಿಂಗೆ ಅಂತ ಹೇಳಿ. ಆದ್ರೆ ಅವ್ರ ಅಣ್ಣ ಏನೋ ತಮ್ಮ ಬಂದ ಕೆಲಸ ಇವನ್ನ ಪಡ ಪಡ ಬಡ್ದಾರ. ಓಕೆ, ಇವನ್ ಬಡ್ದಾರ, ನಮ್ಮ ಹುಡುಗಿ ಜೋಡೆ ಏನು ಮಾಡತ್ತೆ ಅಂತ ಹೇಳಿ ಈ ರೀತಿ ಕರೆಸ್ಕೊಂಡು ಈ ರೀತಿ ಮಾಡಿದಾರೆ. ನನಗೆ ಇದಂತೂ ಇಷ್ಟ ಆಗಲಿಲ್ಲ. ಬಡಿಯೋದಕ್ಕೆ ರೀ ಮಾತಾಡ್ಬೇಕಲ್ಲ, ಬಡಿಯೋದಕ್ಕೆ ಇದಕ್ಕೆ ಹುಡುಗ ಫುಲ್ ಇದನ್ನಾಗಿದ್ದಾನೆ, ಡಿಪ್ರೆಸ್ ಆಗಿದ್ದಾನೆ. ಹುಡುಗಿನಂತೂ ಭಾಳ ಇಷ್ಟಪಡತಾನು, ಆದ್ರೆ ಟ್ರೈವ್ ಮಾಡಕತ್ತಾನು. ಆದ್ರೆ ಆ ಹುಡುಗಿ ಒಂದು ಪರ್ಸೆಂಟನು ತನ್ನ ಎಫರ್ಟ್ನ ಹಾಕುವಾಳು. ಎದಕ್ಕೆ? ಮದುವೆ ಆಗಕ್ಕೆ. ಮನ್ಯಾಗ ಒಪ್ಪಿಸನ ಮದುವೆ ಆಗುನಂತ ಹುಡುಗಿದ. ಹುಡುಗನ ಇಂಟೆನ್ಷನ್ ಹಂಗೆ ಐತಿ. ಒಂದು ಕಡೆ ಹುಡುಗಿ ಅವ್ನು ಬಿಟ್ಟು ಬಿಡುವಾಳು, ನೀ ಬೇರೆ ಮದುವೆ ಆಗು ಆರಾಮಿರು ಅಂಥೇಳಿ ಅವ್ರ ಮನ್ಯಾಗ ತೋರಿಸಿದ್ದಾಗ್ಯೂ ಆಗುವಾಳು. ಒಂದು ಕಡೆ ಇವ್ನು ಬಿಡಾಕನೂ ರೆಡಿ ಇಲ್ಲ, ಮತ್ತು ಇನ್ನೊಂದು ಕಡೆ ಇವನ ಜೋಡೆ ಓಡಿ ಬರಾಕನೂ ರೆಡಿ ಇಲ್ಲ, ಮತ್ತು ಮನ್ಯಾಗ ಒಪ್ಪಿಸ ಮದುವೆ ಆಗುನಂತನೂ ಅಂತಾಳು. ಇದಕ್ಕೆ ಏನು ಸೊಲ್ಯೂಷನ್ ಮಾಡೋದು ನೋಡ್ರಪ್ಪ. ಇದೊಂದು ಲವ್ ಸ್ಟೋರಿ ರೀ. ನೀವು ಲವ್ದು ಮಾಡಾಕತ್ರ ಇದೊಂದು ನಾನು ನಿಮಗೆ ಎಕ್ಸಾಂಪಲ್ ಹೇಳಾಕತ್ತೀನಿ. ನಾ ಹಂಗಂತೇಳಿ ನಾನು ನಿಮಗೆ ಓಡೋಗಂತ ಹೇಳ್ತಿಲ್ಲ. ಓಕೆ, ಆ ರೀತಿ ಟ್ರೈ ಅದು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡೋದು ಯಾರಿಗಂದ್ರೆ ತಂದೆ ತಾಯಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ, ನಿಮ್ಮ ಫ್ಯಾಮಿಲಿಗೆ. ಒಂದೇ ಮಾತಿನಾಗ ಹೇಳ್ಬೇಕಂದ್ರೆ ಹುಡುಗಿ ಸೆಕೆಂಡು. ಓಕೆ, ಹುಡುಗಿ ಸೆಕೆಂಡು. ನಿನ್ನೆ ಬಂದಿರ್ ನಿನ್ನೆ ಮೊನ್ನೆ ಬಂದಿರ್ತಾಳೆ ಆಕೆ ಹುಡುಗಿ, ಹಂಗಂತೇಳಿ ಮನೆಯವ್ರನ್ನ ಬಿಡೋಕ್ಕಾಗಲ್ಲ. ಓಕೆ, ಹ್ಞೂ ಹುಡುಗಿಗೂ ಭಾಳ ಇಷ್ಟಪಡ್ತಿರ್ತೀರಿ ನೀವು ನಿಮ್ಮ ಜೀವಕ್ಕಿಂತ ಹೆಚ್ಚಾಗಿ. ಇವಾಗ ಅವನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಅವ್ನು ಯಾವತ್ತೂ ಕುಡಿದೇ ಇದ್ದ. ಅವನ ಹೆಸರು
ದೀಪವೇ ಹೆಣ್ಣು ಒಂದು ಮಾಯೆಯ
ಹೇಳೋದು ಹೆಸರಿಗೆ ಹೆಸರದು ಹೇಳೋದಿಲ್ಲ, ಹುಡುಗಿ ಹೆಸರಾಗಲಿ ಹುಡುಗನ ಹೆಸರಾಗಲಿ. ಇದೊಂದು ನಿಮಗೊಂದು ಎಕ್ಸಾಂಪಲ್ ಆಗಲಿ ಅಂತ ನಾ ಒಂದು ವಿಡಿಯೋ ಮಾಡಕತ್ತೀನಿ ಅಷ್ಟೇ ರೀ. ಒಂದು ವಿಡಿಯೋ ಮಾಡಕತ್ತೀನಿ ಅಷ್ಟೇ. ಹಂಗಂತೇಳಿ ಅವ್ರ ಫೋಟೋ ಹಾಕೋದಾಗಲಿ ಅವ್ರ ನೇಮ್ ಹೇಳೋದಾಗಲಿ ಹೇಳೋಕ್ಕಾಗೋಲ್ಲ, ಸಾರಿ. ಆದ್ರೆ ಲವ್ ಮಾಡುವಾಗ ಪ್ಲೀಸ್ ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಒಂದು ಹೆಜ್ಜೆ ಮುಂದಿಡ್ರಿ. ಯಾಕಂದ್ರೆ ಅವ್ನ ತ್ರಾಸ ಏನೈತ್ಲ ನೋಡೋಕ್ಕಾವತ್ತು, ಪಾಪ ಕಂಟಿನ್ಯೂ ಕುಡಿಯತ್ತಾನ. ಇತ್ತವಂಗ ಸಾಯಾಕು ಆಗುವತ್ತು, ಇತ್ತವಂಗ ಇರಾಕು ಆಗುವತ್ತು.
ಕೆಡಿಸೋದು ನ್ಯಾಯವೇ?
ಏನು ಮಾಡೋದು ಹೇಳ್ರಪ್ಪ ನೋಡುನು. ಹ್ಞೂ ಮಾಡೋದರ ಏನೈತೆ ನೋಡ್ರಿ ಹೇಳ್ರಿ. ಎಂದೂ ಒಂದು ಇದ್ರದ್ದು ಹೊಲಸು ಹ್ಯಾಬಿಟ್ ಕಡೆ ಹೋಗದೇ ಇದ್ದ ಹುಡುಗ ಒಂದು ಹುಡುಗಿ ಸಲುವಾಗಿ ಇಷ್ಟೆಲ್ಲ ಚೇಂಜ್ ಆಗಿದಾನಂದ್ರೆ ನೀವು ಅನ್ಕೊಂಬಿಡ್ರಿ, ತಿಳ್ಕೊರಿ ಎಷ್ಟೆಲ್ಲ ಚೇಂಜ್ ಆಗಿದಾನ ಒಂದು ಹುಡುಗಿ ಸಲುವಾಗಿ. ಹಾಂ, ಒಂದು ಹುಡುಗಿ ಎಲ್ಲ ಏನೆಲ್ಲ ಚೇಂಜ್ ಮಾಡ್ಬೋದು, ಒಬ್ಬ ಒಳ್ಳೆಯ ಮನುಷ್ಯನನ್ನು ಮಾಡ್ಬೋದು, ಒಬ್ಬ ಕೆಟ್ಟ ಮನುಷ್ಯನನ್ನು ಮಾಡ್ಬೋದು, ಎಲ್ಲ ಇರೋದು ಹುಡುಗಿ ಕೈಯಾಗ್ರಿ. ಇದಕ್ಕೋಸ್ಕರ ನಾ ಹೇಳೋದೇನಂದ್ರೆ ಇಷ್ಟ ಮಾಡ್ರಿ, ಲವ್ ಮಾಡಬೇಡ್ರಿ ಅಂತ ಹೇಳೋದಿಲ್ಲ, ನೋಡ್ಕೊಂಡು ಮಾಡ್ರಿ, ಎಲ್ಲ ತಿಳ್ಕೊರಿ ಮೊದಲು. ಹ್ಞೂಪ ನಮಗೆ ಹಿಂಗೆ ನಡಿತೈತೋ ಇಲ್ಲೋ, ಇದು ಹಿಂಗೆ ಹಿಂಗಾದ್ರೆ ಈ ಕಾಸ್ಟ್ದವ್ರು ನಮ್ಗೆ ನಡೀತಾರೋ ಇಲ್ಲೋ, ನಮ್ಮ ಮನ್ಯಾಗ ಹ್ಞೂ ಅಂತಾರೋ, ನಮ್ಮ ಫ್ಯಾಮಿಲಿ ಹೆಂಗೈತಿ ಏನು, ನಮ್ಮ ಪಪ್ಪಾರು ಹ್ಞೂ ಅಂತಾರೋ, ನಮ್ಮ ಮಮ್ಮೀರು ಹ್ಞೂ ಅಂತಾರೋ, ಎಲ್ಲರೂ ಹ್ಞೂ ಅಂದ್ರೆ ನಮ್ಮ ಅಜ್ಜಿ ಹ್ಞೂ ಅಂತಾರೋ, ಇದನ್ನೆಲ್ಲ ನೀವು ತಿಳ್ಕೊರಿ, ನಿಮ್ಮ ಫ್ಯಾಮಿಲಿ ನಿಮಗೆ ಗೊತ್ತಿರ್ತೈತಿ. ದೋಸ್ತರು ಹುರುಪ್ ಹಾಕಿರು ಹ್ಞೂ ಅನ್ನಿ ಹಂಗಾತು ಹಿಂಗಾತು ಇವೆಲ್ಲ ಬೇಡ. ಓಕೆ, ಇವಾಗ ಮಳೆ ಬರೋಂಗೆ ಕಾಣಕತ್ತೈತಿ. ಮತ್ತು ಇದು ತೊಯ್ತಂದ್ರೆ ಈಗ ವಾಟರ್ ಪ್ರೂಫ್ ಇಲ್ರಿ, ಇದಕ್ಕೆ ಮೈಕ್ ಫಿಕ್ಸ್ ಮಾಡಿರ್ತೇನೆ ಎಲ್ಲ, ಮತ್ತು ಕೆಲಸ ಮೈಕೆಲ್ಲ ಖರಾಬ್ ಆಕೈತಿ. ಸ್ವಲ್ಪ ಆಫ್ ಮಾಡ್ತೇನೆ ನಾನೀಗ. ಇಲ್ಲಿ ಎಲ್ಲರ ಗಾಡಿ ಹಾಕೋನು, ಇಲ್ಲೇ ಗ್ಯಾರೇಜ್ ಐತಿ, ಇಲ್ಲೇ ಹಾಕೋದು ಬೆಟ್ರ್ ಅನಿಸ್ತೈತೆ ನನಗೆ. ಇಲ್ಲಿ ಹಾಕ್ಲು ಇಲ್ಲಿ ಹಾಕ್ಲು, ಈ ಸೈಡ್ ಹಾಕೊಂಗಪ್ಪ. ಮುಂದೆ ಮಳೆ.